ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸರ್ವ ದೇವ ದೇವತೆಯರಿಗೂ ಸಹ ಒಂದೊಂದು ವಿಶೇಷ ಮಹತ್ವವಿದೆ. ಉದಾಹರಣೆಗೆ ವಿಘ್ನ ನಿವಾರಣೆಗೆ ಗಣೇಶ ದೇವರು, ವಿದ್ಯಾರ್ಜನೆಗೆ ಸರಸ್ವತಿ ಮಾತೆ, ಧನ ಸಂಪಾದನೆಗೆ ಮಹಾಲಕ್ಷ್ಮೀ ದೇವರು, ಮಳೆಯನ್ನು ಪಡೆಯಲು ವರುಣ ದೇವರು, ಹೀಗೆ ಒಂದೊಂದು ಕಾರ್ಯಕ್ಕೂ ಸಹ ಒಂದೊಂದು ದೇವರನ್ನು ಪೂಜೆ ಮಾಡಲಾಗುತ್ತದೆ. ಇದೇ ರೀತಿ ಉತ್ತಮ ಆರೋಗ್ಯ ಭಾಗ್ಯಕ್ಕಾಗಿ ಪೂಜಿಸಬೇಕಾದಂತಹ ದೇವರೇ ಸೂರ್ಯದೇವರು. ಸಂಪೂರ್ಣ ಜಗತ್ತಿಗೆ ಬೆಳಕು ಕೊಡುವಂತಹ ಸೂರ್ಯದೇವರ ಮಹಿಮೆ ಅಪಾರ. ತ್ರೇತಾಯುಗದಲ್ಲಿ ರಾವಣನನ್ನು ಸಂಹರಿಸುವ ಮೊದಲು ಪ್ರಭು ಶ್ರೀರಾಮಚಂದ್ರರು ಅಗಸ್ತ್ಯರ ಉಪದೇಶದಂತೆ ಆದಿತ್ಯ ಹೃದಯವನ್ನು ಪಠಣ ಮಾಡುವ ಮೂಲಕ ಸೂರ್ಯದೇವರ ಆರಾಧನೆಯನ್ನು ಕೈಗೊಂಡಿದ್ದರು ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಇದರಿಂದ ಪ್ರಭು ಶ್ರೀರಾಮಚಂದ್ರರಲ್ಲಿ ಶಕ್ತಿಯ ಸಂಚಲನವಾಗಿ ರಾವಣನ ಸಂಹಾರ ಶೀಘ್ರವೇ ಸಾಧ್ಯವಾಗುತ್ತದೆ. ಸೃಷ್ಟಿಯಲ್ಲಿರುವ ಎಲ್ಲ ಜೀವಿಗಳ ಅಳಿವು ಉಳಿವು ಸೂರ್ಯನನ್ನೇ ಆಶ್ರಯಿಸಿರುತ್ತದೆ. ಜ್ಯೋತಿಷ್ಯದ ಪ್ರಕಾರ ಗ್ರಹಗಳಲ್ಲೇ ಸೂರ್ಯಗ್ರಹ ಬಹುಮುಖ್ಯ ಗ್ರಹವಾಗಿದ್ದು ಗ್ರಹಗಳ ರಾಜ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯಗ್ರಹ ಗೌರವವನ್ನು ನೀಡುವ ಗ್ರಹವಾಗಿದ್ದು ಜಾತಕದಲ್ಲಿ ಸೂರ್ಯ ಬಲವಾಗಿದ್ದಲ್ಲಿ ವ್ಯಕ್ತಿ ಪ್ರಗತಿಯನ್ನು ಕಾಣುತ್ತಾನೆ, ಖ್ಯಾತಿಯನ್ನು ಗಳಿಸುತ್ತಾನೆ, ಆರೋಗ್ಯವಂತನಾಗಿರುತ್ತಾನೆ ಎಂಬ ನಂಬಿಕೆ ಇದೆ. ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಅಂದರೆ ಸೂರ್ಯ ಆರೋಗ್ಯದಾಯು. ಆಯುರ್ವೇದದ ಪ್ರಕಾರ ಸೂರ್ಯನ ಬೆಳಕು ದೇಹಕ್ಕೆ ಅತ್ಯಂತ ಪ್ರಯೋಜನಕಾರಿ. ಸೂರ್ಯನ ಬೆಳಕಿನಿಂದ ವಿಟಮಿನ್ ಡಿ ದೊರೆತು ದೈಹಿಕ ತೊಂದರೆಗಳು, ಮೂಳೆಯ ಸಮಸ್ಯೆಗಳು, ಕೀಲುಗಳ ಸಮಸ್ಯೆಗಳಿಗೆಲ್ಲ ಪರಿಹಾರ ದೊರೆಯುತ್ತದೆ. ನಮ್ಮ ಕಣ್ಣುಗಳಿಗೆ ಕಾಣುವ ಆರಾಧ್ಯ ದೈವ ಸೂರ್ಯನಾರಾಯಣರನ್ನು ಆರಾಧನೆ ಮಾಡುವಂತಹ ಪ್ರಮುಖ ಪರ್ವದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನದಂದು ರಥಸಪ್ತಮಿಯನ್ನು ಆಚರಿಸಲಾಗುತ್ತದೆ. ಈ ದಿನಕ್ಕೆ ಸೂರ್ಯ ಜಯಂತಿ, ಆರೋಗ್ಯ ಸಪ್ತಮಿ, ಅಚಲ ಸಪ್ತಮಿ ಎಂದು ಸಹ ಕರೆಯಲಾಗುತ್ತದೆ. ಅಕ್ಷಯ ತೃತೀಯದಂತೆಯೇ ಅಚಲ ಸಪ್ತಮಿ ಎಂದು ದೊರೆಯುವ ಪುಣ್ಯಗಳೂ ಸಹ ಅಚಲವಾಗಿಯೇ ಉಳಿದುಕೊಳ್ಳುತ್ತವೆ. ಈ ವರ್ಷದ ರಥಸಪ್ತಮಿಯು ಫೆಬ್ರವರಿ ನಾಲ್ಕನೆಯ ತಾರೀಕು ಮಂಗಳವಾರ ಬಂದಿದೆ. ಈ ರಥಸಪ್ತಮಿಯು ಏಕಿಷ್ಟು ಮಹತ್ವವನ್ನು ಪಡೆದುಕೊಂಡಿದೆ? ರಥಸಪ್ತಮಿಯನ್ನು ಹೇಗೆ ಆಚರಣೆ ಮಾಡಬೇಕು? ರಥಸಪ್ತಮಿಯಂದು ಎಕ್ಕದ ಎಲೆಗಳನ್ನು ದೇಹದ ವಿವಿಧ ಭಾಗಗಳ ಮೇಲಿಟ್ಟುಕೊಂಡು ಸ್ನಾನವನ್ನು ಮಾಡುವುದೇಕೆ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ತಿಥಿಯಂದು ಸೂರ್ಯದೇವರು ಬಾನಿನಲ್ಲಿ ವಿಶೇಷವಾಗಿ ಬೆಳಗುತ್ತಾರೆ. ಏಕೆಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ತಿಥಿಯಂದೇ ಸೂರ್ಯದೇವರು ಕಶ್ಯಪ ಮುನಿ ಹಾಗೂ ಅದಿತಿ ದೇವಿಯರ ಪುತ್ರರಾಗಿ ಜನಿಸಿದ್ದು. ಅದಿತಿಯ ಪುತ್ರರಾದ್ದರಿಂದ ಸೂರ್ಯದೇವರನ್ನು ಆದಿತ್ಯ ಎಂದು ಸಹ ಕರೆಯಲಾಗುತ್ತದೆ.
ಸೂರ್ಯದೇವರು ಇದೇ ಸಪ್ತಮಿಯ ದಿನದಂದೇ ತಮ್ಮ ರಥವನ್ನು ಉತ್ತರ ದಿಕ್ಕಿಗೆ ತಿರುಗಿಸಿ ಸಂಚರಿಸಲು ಪ್ರಾರಂಭಿಸುತ್ತಾರೆ. ಆಡುಭಾಷೆಯಲ್ಲಿ ಇದನ್ನು ಸೂರ್ಯ ತನ್ನ ಹಳೆಯ ರಥವನ್ನು ಬಿಟ್ಟು ಹೊಸ ರಥ ಏರುತ್ತಾನೆ ಎಂದು ಹೇಳಲಾಗುತ್ತದೆ. ಈ ಕಾರಣದಿಂದಲೇ ರಥಸಪ್ತಮಿ ಎಂಬ ಹೆಸರು ಬಂದಿದೆ. ರಥಸಪ್ತಮಿಯ ದಿನದಿಂದ ಸೂರ್ಯದೇವರ ಪ್ರಕಾಶ ಇನ್ನೂ ಹೆಚ್ಚಾಗುತ್ತದೆ. ಚಳಿಗಾಲದಲ್ಲಿ ಚಳಿಯಿಂದ ಮುದುಡಿಕೊಂಡಿದ್ದಂತಹ ದೇಹಕ್ಕೆ ನವಚೇತನ ಒದಗಿ ಬರುತ್ತದೆ. ಅಂಗಾಂಗಗಳಲ್ಲಿ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ. ರೋಗ ನಿವಾರಣೆಯನ್ನು ಮಾಡಿಕೊಳ್ಳಲು, ದೇಹದಾರ್ಢ್ಯವನ್ನು ಮತ್ತು ಉತ್ತಮ ಆರೋಗ್ಯವನ್ನು ಬಯಸುವವರು ರಥಸಪ್ತಮಿಯ ದಿನ ಸೂರ್ಯದೇವರ ಆರಾಧನೆ ಮಾಡಬೇಕೆಂಬ ನಿಯಮವಿದೆ. ರಥಸಪ್ತಮಿಯ ಪೌರಾಣಿಕ ಮಹತ್ವ. ದ್ವಾಪರಾಯುಗದಲ್ಲಿ ಪಾಂಡವರ ಅಜ್ಞಾತವಾಸದ ಅವಧಿಯಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಸಲಹೆಯ ಮೇರೆಗೆ ದ್ರೌಪದಿಯು ರಥಸಪ್ತಮಿಯ ದಿನ ಶ್ರದ್ಧಾಭಕ್ತಿಯಿಂದ ಸೂರ್ಯಾರಾಧನೆಯನ್ನು ಮಾಡುತ್ತಾಳೆ. ಪರಿಣಾಮವಾಗಿ ಸೂರ್ಯದೇವನಿಂದ ಅಕ್ಷಯ ಪಾತ್ರೆಯನ್ನು ಪಡೆದುಕೊಂಡು ಗೋಂಡಾರಣ್ಯದಲ್ಲಿಯೂ ಸಹ ಮೃಷ್ಟಾನ್ನ ಭೋಜನವನ್ನು ತಯಾರಿಸುತ್ತಿದ್ದಳು ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪುತ್ರ ಸಾಂಬನಿಗೆ ದುರ್ವಾಸ ಮುನಿಗಳ ಶಾಪದಿಂದಾಗಿ ಕುಷ್ಠರೋಗ ಬಂದಿರುತ್ತದೆ. ಆಗ ಶ್ರೀಕೃಷ್ಣ ಪರಮಾತ್ಮರು ಸಾಂಬನಿಗೆ ಸೂರ್ಯಾರಾಧನೆಯನ್ನು ಮಾಡುವಂತೆ ಸಲಹೆಯನ್ನು ನೀಡುತ್ತಾರೆ. ಸಾಂಬನು ರಥಸಪ್ತಮಿಯ ದಿನದಂದೇ ಸೂರ್ಯದೇವರನ್ನು ಆರಾಧಿಸಿ ಸೂರ್ಯದೇವರ ಅನುಗ್ರಹದಿಂದ ರೋಗದಿಂದ ಮುಕ್ತಗೊಳ್ಳುತ್ತಾನೆ. ಅಂದಿನಿಂದ ರಥಸಪ್ತಮಿಯನ್ನು ಆರೋಗ್ಯ ಸಪ್ತಮಿ ಎಂದು ಸಹ ಕರೆಯಲಾಗುತ್ತದೆ. ರಥಸಪ್ತಮಿಯ ಆಚರಣೆ. ರಥಸಪ್ತಮಿಯ ದಿನದಂದು ನಾವು ಮಾಡುವ ಪುಣ್ಯ ಸ್ನಾನವು ಬಹಳ ಮುಖ್ಯ ಆಚರಣೆಯಾಗಿದೆ. ರಥಸಪ್ತಮಿಯ ದಿನ ಸೂರ್ಯೋದಯಕ್ಕೂ ಮೊದಲೇ ಎದ್ದು ಸಮುದ್ರ, ಸರೋವರ, ನದಿ, ಸಂಗಮ ಕ್ಷೇತ್ರ ಮುಂತಾದೆಡೆ ಪುಣ್ಯ ಸ್ನಾನವನ್ನು ಕೈಗೊಳ್ಳಬೇಕು. ಸಾಧ್ಯವಾಗದಿದ್ದಲ್ಲಿ ಮನೆಗಳಲ್ಲಿಯೇ ಬಾವಿಯ ನೀರಿಗೆ ಅಥವಾ ಇರುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡುವಾಗ ಏಳು ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ತಲೆ ಮೇಲೆ ಒಂದು, ಭುಜಗಳ ಮೇಲೆ ಎರಡು, ಮೊಣಕಾಲುಗಳ ಮೇಲೆ ಎರಡು ಹಾಗೂ ಪಾದಗಳ ಮೇಲೆ ಎರಡು ಎಲೆಗಳನ್ನು ಇಟ್ಟುಕೊಂಡು ನೀರನ್ನು ಹಾಕಿಕೊಂಡು ಸ್ನಾನ ಮಾಡಬೇಕು. ಎಕ್ಕದ ಎಲೆಗಳಿಗೆ ಸಂಸ್ಕೃತದಲ್ಲಿ ಅರ್ಕ ಎನ್ನಲಾಗುತ್ತದೆ. ಮಹಾವಿಷ್ಣು ದೇವರಿಗೆ ತುಳಸಿ ಎಷ್ಟು ಪ್ರೀತಿಯೋ ಸೂರ್ಯದೇವರಿಗೆ ಅರ್ಕವೂ ಸಹ ಅಷ್ಟೇ ಪ್ರಿಯವಾದದ್ದು. ಏಳು ಎಕ್ಕದ ಎಲೆಗಳನ್ನೇ ಏಕೆ ಬಳಸಬೇಕು ಎಂಬ ಪ್ರಶ್ನೆಗೆ ಉತ್ತರ, ಪಾಪಗಳಲ್ಲಿ ಏಳು ವಿಧಗಳಿವೆ. ಈ ಜನ್ಮದಲ್ಲಿ ಮಾಡಿದ ಪಾಪಗಳು, ಹಿಂದಿನ ಆರು ಜನ್ಮಗಳ ಪಾಪಗಳು, ಕಾಯ ಅಂದರೆ ಶರೀರದ ಮೂಲಕ ಮಾಡಿದ ಪಾಪಗಳು, ವಾಚ ಅಂದರೆ ಮಾತಿನ ಮೂಲಕ ಮಾಡಿದ ಪಾಪಗಳು, ಮನಸ ಅಂದರೆ ಮನಸ್ಸಿನ ಮೂಲಕ ಮಾಡಿದ ಪಾಪಗಳು, ತಿಳಿದು ಮಾಡಿದ ಪಾಪಗಳು ಮತ್ತು ತಿಳಿಯದೇ ಮಾಡಿದ ಪಾಪಗಳು. ಈ ಸಪ್ತ ಪಾಪಗಳನ್ನು ಪರಿಹರಿಸಿಕೊಳ್ಳಲು ಏಳು ಎಕ್ಕದ ಎಲೆಗಳನ್ನು ಉಪಯೋಗಿಸಿ ಸ್ನಾನವನ್ನು ಮಾಡಬೇಕು.
ಅಲ್ಲದೆ ಸೂರ್ಯದೇವರ ಕಿರಣಗಳಲ್ಲಿನ ಸತ್ವಗಳನ್ನು ಹೀರಿಕೊಳ್ಳುವಂತಹ ಅದ್ಭುತ ಶಕ್ತಿ ಅರ್ಕದೆಲೆಗಳಲ್ಲಿರುತ್ತವೆ. ದೇಹದಲ್ಲಿನ ಕೀಲು ನೋವು, ಹಲ್ಲು ನೋವು, ಚರ್ಮ ರೋಗ, ಹೊಟ್ಟೆ ನೋವುಗಳಿಗೂ ಸಹ ಎಕ್ಕದ ಎಲೆಗಳಲ್ಲಿನ ಔಷಧೀಯ ಅಂಶಗಳಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಅರ್ಕದೆಲೆಯ ಸ್ನಾನದಿಂದ ಸೂರ್ಯದೇವರ ಅನುಗ್ರಹ ಒದಗಿ ಬಂದು ಸರ್ವವ್ಯಾಧಿಗಳು ಸಹ ನಿವಾರಣೆಯಾಗುತ್ತವೆ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಾಮ್ಯಾಂ ಸ್ನಾನಮಾಚರೇತ್ ಎಂಬ ಶ್ಲೋಕವನ್ನು ಪಠಣ ಮಾಡುತ್ತಾ ಸ್ನಾನವನ್ನು ಮಾಡಬೇಕು. ಸ್ನಾನದ ನಂತರ ಪೂರ್ವಾಭಿಮುಖವಾಗಿ ನಿಂತು ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಒಂದು ತಾಮ್ರದ ತಂಬಿಗೆಯಲ್ಲಿ ಶುದ್ಧವಾದ ಜಲ, ಅಕ್ಷತೆ, ಚಂದನ, ಕೆಂಪು ಬಣ್ಣದ ಹೂಗಳು, ಎಕ್ಕದ ಎಲೆ, ಗರಿಕೆಗಳನ್ನು ತುಂಬಿಸಿ ಸೂರ್ಯ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ನಿಧಾನವಾಗಿ ಸೂರ್ಯದೇವರಿಗೆ ನೀರನ್ನು ಬಿಡಬೇಕು. ಇದನ್ನೇ ಅರ್ಘ್ಯ ಅರ್ಪಿಸುವುದು ಎನ್ನಲಾಗುತ್ತದೆ. ಅರ್ಘ್ಯವನ್ನು ನೀಡಿದ ನಂತರ ಸೂರ್ಯದೇವರಿಗೆ ಪ್ರಿಯವಾದ ಗೋಧಿ ಪಾಯಸವನ್ನು ನೈವೇದ್ಯವನ್ನಾಗಿ ಮಾಡಬೇಕು. ನಂತರ ಗೋವಿನ ತುಪ್ಪದ ದೀಪದಿಂದ ಸೂರ್ಯದೇವರ ಆರತಿಯನ್ನು ಮಾಡಬೇಕು. ರಥಸಪ್ತಮಿಯ ದಿನ ಸೂರ್ಯನನ್ನು ಆರಾಧಿಸಲು ಸೂರ್ಯದೇವರ ನೂರ ಎಂಟು ಹೆಸರುಗಳನ್ನು ಉಚ್ಚರಿಸಿ ಸೂರ್ಯ ನಮಸ್ಕಾರಗಳನ್ನು ಮಾಡುವ ಪ್ರತೀತಿಯೂ ಸಹ ಇದೆ. ಒಂದು ವೇಳೆ ಸೂರ್ಯದೇವರ ನೂರ ಎಂಟು ನಾಮಗಳನ್ನು ಹೇಳಲು ಸಾಧ್ಯವಾಗದಿದ್ದಲ್ಲಿ ಸೂರ್ಯನ ಹನ್ನೆರಡು ನಾಮಗಳನ್ನು ಜಪಿಸಿ ನಮಸ್ಕಾರ ಮಾಡಬಹುದು. ಸೂರ್ಯ ನಮಸ್ಕಾರ ಮಾಡುವುದರಿಂದ ದೇಹದ ಎಲ್ಲ ಅಂಗಾಂಗಗಳಿಗೂ ಸಹ ಸೂಕ್ತವಾದ ವ್ಯಾಯಾಮ ದೊರೆಯುತ್ತದೆ. ರಕ್ತ ಪರಿಚಲನೆ, ಜೀರ್ಣಕ್ರಿಯೆ, ಉಸಿರಾಟದ ಕ್ರಿಯೆ, ವಿಸರ್ಜನಾ ಕ್ರಿಯೆ, ನರವ್ಯೂಹ ಕ್ರಿಯೆಗಳೆಲ್ಲ ಸಮರ್ಪಕವಾಗಿ ಕೆಲಸ ಮಾಡುತ್ತವೆ. ಪ್ರತಿನಿತ್ಯ ಯಾರು ಸೂರ್ಯ ನಮಸ್ಕಾರವನ್ನು ತಪ್ಪದೇ ಮಾಡುತ್ತಾರೋ ಅವರಿಗೆ ದೀರ್ಘಾಯುಷ್ಯ, ಬಲ, ವೀರ್ಯ ಮತ್ತು ತೇಜಸ್ಸು ಲಭಿಸುತ್ತದೆ. ರಥಸಪ್ತಮಿಯ ದಿನದಂದು ಸೂರ್ಯಾಷ್ಟೋತ್ತರ, ಸೂರ್ಯಾಷ್ಟಕ, ಸೂರ್ಯ ಸಹಸ್ರನಾಮ, ಆದಿತ್ಯ ಹೃದಯಗಳನ್ನು ಪಠಣ ಮಾಡಬೇಕು. ರಥಸಪ್ತಮಿಯ ದಿನ ಸೂರ್ಯದೇವರ ಆರಾಧನೆಯ ಹೊರತಾಗಿಯೂ ದಾನ ಧರ್ಮಗಳ ದೃಷ್ಟಿಯಿಂದ ಬಹಳ ಮಂಗಳಕರವೆಂದು ಪರಿಗಣನೆಯಾಗುತ್ತದೆ. ಈ ದಿನ ಸೂರ್ಯನಿಗೆ ಸಂಬಂಧಿಸಿದ ತಾಮ್ರ, ಬೆಲ್ಲ, ಕೆಂಪು ಬಟ್ಟೆ ಮುಂತಾದವುಗಳನ್ನು ದಾನವಾಗಿ ನೀಡಬೇಕು. ಈ ದಿನ ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿಯನ್ನು ದಾನ ಮಾಡುವುದರಿಂದ ಗರ್ಭದೋಷ ನಿವಾರಣೆಯಾಗಿ ವಿಶೇಷ ಸಂತಾನದ ಫಲ ಲಭಿಸುತ್ತದೆ. ಭವಿಷ್ಯ ಪುರಾಣದಲ್ಲಿ ಅಚಲ ಸಪ್ತಮಿ ಅಥವಾ ರಥಸಪ್ತಮಿಯ ದಿನ ಉಪ್ಪು ಸೇವಿಸುವುದನ್ನು ನಿಷೇಧಿಸಲಾಗಿದೆ. ಅಂದರೆ ಈ ದಿನ ಉಪ್ಪನ್ನು ತ್ಯಜಿಸಿ ಕೇವಲ ಫಲಾಹಾರವನ್ನು ಸ್ವೀಕರಿಸುತ್ತಾ ಮಾಡಿದ ಉಪವಾಸ ಜನ್ಮ ಜನ್ಮಗಳ ಪ್ರಯೋಜನವನ್ನು ನೀಡುತ್ತದೆ. ರಥಸಪ್ತಮಿಯ ದಿನ ದೀಪದಾನವನ್ನು ಮಾಡುವುದರಿಂದ ಸೌಭಾಗ್ಯ, ಸಂತಾನ ಹಾಗೂ ಸಂತೋಷಗಳು ದೊರೆಯುತ್ತವೆ. ದೀಪದಾನ ಎಂದರೆ ಎಳ್ಳೆಣ್ಣೆಯಿಂದ ತಾಮ್ರದ ದೀಪವನ್ನು ಬೆಳಗಿಸಿ ನಂತರ ಆ ದೀಪವನ್ನು ನದಿಯಲ್ಲಿ ತೇಲಿಸುವುದು ಅಥವಾ ಮರದ ಕೆಳಗೆ ಇರಿಸುವುದು.
ರಥಸಪ್ತಮಿಯ ದಿನ ಶುಭದ ಸಂಕೇತವಾಗಿ ಮನೆಗಳಲ್ಲಿ ಹಾಲನ್ನು ಉಕ್ಕಿಸುವ ಸಂಪ್ರದಾಯವೂ ಸಹ ಇದೆ. ವಿಜಯದಶಮಿಯಂತೆ ಈ ದಿನವೂ ಸಹ ನಾವು ಮಾಡುವ ಕೆಲಸಗಳೆಲ್ಲ ಶುಭಪ್ರದವಾಗಿರುತ್ತದೆ ಎಂಬ ನಂಬಿಕೆ ಇರುವ ಕಾರಣ ಈ ದಿನ ಅನೇಕ ಶುಭ ಕಾರ್ಯಗಳನ್ನು ಮಾಡಲಾಗುತ್ತದೆ. ರಥಸಪ್ತಮಿಯ ದಿನ ಸೂರ್ಯದೇವನನ್ನು ಪೂಜಿಸುವುದರ ಫಲಗಳು. ರಥಸಪ್ತಮಿಯ ದಿನ ಅರುಣೋದಯದ ಸಮಯಕ್ಕೆ ಸರಿಯಾಗಿ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ ಭಕ್ತಿಯಿಂದ ನಮಿಸಿದರೆ ಸರ್ವರೋಗವೂ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಶರೀರ ಆರೋಗ್ಯಯುತವಾಗಿರುತ್ತದೆ ಹಾಗೂ ಚರ್ಮ ರೋಗಗಳು ಸಹ ನಿವಾರಣೆಯಾಗುತ್ತವೆ. ಈ ರೀತಿ ಮಾಡುವುದರಿಂದ ಆಯಸ್ಸು ಸಹ ವೃದ್ಧಿಯಾಗುತ್ತದೆ. ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ಸೂರ್ಯದೇವನು ಬಲಹೀನನಾಗಿದ್ದಲ್ಲಿ ರಥಸಪ್ತಮಿಯ ದಿನ ಸೂರ್ಯಾರಾಧನೆಯನ್ನು ಮಾಡಿದರೆ ಆ ದೋಷ ಪರಿಹಾರವಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ರಥಸಪ್ತಮಿ ಎಂದು ನದಿ ಸರೋವರಗಳಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿದರೆ ಪೂರ್ವ ಜನ್ಮದ ಪಾಪಗಳು ಹಾಗೂ ಈ ಜನ್ಮದ ದುಃಖ ದುಮ್ಮಾನಗಳೆಲ್ಲ ಪರಿಹಾರವಾಗುತ್ತವೆ. ವೃತ್ತಿಯಲ್ಲಿ ಇರುವಂತಹ ಅಡೆತಡೆಗಳೆಲ್ಲ ದೂರಾಗಿ ವ್ಯಕ್ತಿಯು ಪ್ರಗತಿಯನ್ನು ಪಡೆದುಕೊಳ್ಳಬಹುದು. ಆತ್ಮೀಯ ವೀಕ್ಷಕರೇ, ರಥಸಪ್ತಮಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.